ಯಾರು ವಿಡಿಯೋ ಕಾಲ್ ಮಾಡಲ್ಲ ನಿಮಗೆ. ಹಾಗಾಗಿ ಅವರು ನಯ ವಂಚಕರು, ಅದರಿಂದ ಅವರಿಂದೆಲ್ಲ ದೂರ ಇರಿ. ಇನ್ನೊಂದಂದ್ರೆ ಅನ್ನೋನ್ ಇದು ಲಿಂಕ್ಗಳೆಲ್ಲ ಬರ್ತವೆ, ಹಾಗಾಗಿ ಅದರಲ್ಲಿ ಅದರಿಂದೆಲ್ಲ ದೂರ ಇರಬೇಕು. ಆಮೇಲೆ ಈಗ ಗಂಡ್ಮಕ್ಳಿಗೆಲ್ಲ ನಾನು ವಿಶೇಷವಾಗಿ ಪರ್ಸ್ನಲ್ ಆಗಿ ಹೇಳೋದಂದ್ರೆ, ಈಗ ನೀವು ಡಿಗ್ರಿ ಸ್ಟೂಡೆಂಟ್ಸಾ? ಹಾಂ, ಡಿಗ್ರಿ ಸ್ಟೂಡೆಂಟ್ಸು ನೀವು P U C first year second year ಕಲಿಯೋ ಮಕ್ಕಳಿಗೆ, ಅಂದರೆ ಮೈನರ್ಸ್ ಹುಡುಗಿಯರ ಜೊತೆಗೆ ಫ್ರೆಂಡ್ಶಿಪ್ಪನ್ನು ಮಾಡಬೇಡಿ ಅಂತ ನಾನು ನನ್ನ ಪರ್ಸ್ನಲ್ ರಿಕ್ವೆಸ್ಟು. ಯಾಕಂದರೆ ಸದ್ಯದಲ್ಲೇ ನಿನ್ನೆ ಅಲ್ಲ ಮೊನ್ನೆ ಒಂದು ಕ ಕೇಸ್ ಬಂದಿತ್ತು, ಒಂದು ಜಸ್ಟ್ ಪಿಟಿಷನ್ ಅಂತ ಹೇಳಿ ಆಗಿ ತಗೊಂಡಿದ್ದೇವೆ. ಅಂದರೆ ಯಾವುದೇ ಕೇಸ್ ರಿಜಿಸ್ಟರ್ ಮಾಡಲಿಲ್ಲ, ಪಿಟಿಷನು ರಿಜಿಸ್ಟರ್ ಮಾಡಲಿಲ್ಲ, ಹಾಗಿದ್ದ ಹಾಗೆ ಮಾತು ಮಾಡಿ ಅವ್ರಿಗೆ ವಾರ್ನಿಂಗ್ ಮಾಡಿ ಕಳಿಸಿದ್ದೇವೆ. ಬಿ ಎ ಇದು ಡಿಗ್ರಿ ಕಾಲೇಜ್ ಹುಡುಗ, ಅವನಿಗೆ ಒಂದು ಇಪ್ಪತ್ತು ಹತ್ತೊಂಬತ್ತು ಇಪ್ಪತ್ತು ವರ್ಷ ಆಗಿದೆ ಅವನಿಗೆ. ಅವನು ಒಂದು P U C first year ಹುಡುಗಿಗೆ ನಮ್ಮ ಫ್ರೆಂಡ್ಶಿಪ್ ಥರ ಮಾಡಿಕೊಂಡು ಇಲ್ಲೇ ನಮ್ಮ ಭಟ್ಕಳ ಬಸ್ ಸ್ಟ್ಯಾಂಡ್ ಹತ್ರನೇ ಹೋಗಿ ಒಂದು ಕ್ಯಾಂಟೀನಿಗೆ ಹೋಗಿ ಕರ್ಕೊಂಡೋಗಿ ಚಾಗಿ ಕುಡಿಸಿ ನಂತರ ಸೆಲ್ಫಿ ಎಲ್ಲ ತಗೊಂಡಿದ್ದಾರೆ. ನಂತರ ಈ ವಿಷಯ ಗೊತ್ತಾಗಿ ಸ್ವಲ್ಪ ರಾದ್ಧಾಂತನೇ ಆಗಿದೆ. ಹಾಗಾಗಿ ಅವ್ರಿಗೆ ಸ್ಟೇಷನಿಗೆ ಕರೆಸಿ ಅವೇರ್ನೆಸ್ ಎಲ್ಲ ಕೊಟ್ಟಿದೆ. ದಯವಿಟ್ಟು ನೀವು ಗಂಡು ಮಕ್ಕಳು ಮಾತ್ರ ಮೈನರ್ಸ್ ಹುಡುಗಿ ತಂಟೆಗೆ ಈಗ ಸದ್ಯ ಹೋಗಲೇಬೇಡಿ. ಸದ್ಯ ಅಲ್ಲ, ಅವ್ರು ಮೇಜರ್ ಆಗೋ ತನಕ ಅವ್ರಿಗೆ ಮಾತಾಡ್ಸೋದು ಬೇಡ, ಏನೂ ಬೇಡ. ಯಾಕಂತ ಹೇಳಿದ್ರೆ ಈಗ ಸಹಜವಾಗಿ ಮಾತಾಡ್ಸಿದ್ರೆ ಓಕೆ, ಅದು ಅಂದ್ರೆ ಬೇರೆ ದೃಷ್ಟಿಯಿಂದ ನೋಡಿದ್ರೆ ಅದು ತಪ್ಪಾಗ್ತದೆ. POCSO ಆ್ಯಕ್ಟ್ ಅಂತ ಬಂದಿದೆ, ಎರಡ್ ಸಾವಿರದ ಹನ್ನೆರಡರಲ್ಲಿ ಜಾರಿಗೆ ಬಂದಿದೆ. POCSO ಆ್ಯಕ್ಟ್ ಅಂತ ಹೇಳಿದ್ರೆ ಅದು ಹೆಣ್ಣು ಹೆಣ್ಣಿನ ಮೇಲೆ ಯಾವುದೇ ರೀತಿ ಬ್ಯಾಡ್ ಟಚ್ ಆಗಲಿ, ಬ್ಯಾಡ್ ಟಚ್ ಮಾಡಿದ್ರೆ ಮತ್ತು ಅವ್ರ ಮೇಲೆ ಯಾವುದೇ ಆದರೂ ಅಥವಾ ದೌರ್ಜನ್ಯ ನಡೆದ್ರೆ ನಿಮ್ಮ ಮೇಲೆ ಕಡಾಖಂಡಿತವಾಗಿ ಯಾರಿಗೂ ಕೇಳೋದಿಲ್ಲ, ಯಾರಿಗೂ ನಾವು ಇದು ಮಾಡೋದಿಲ್ಲ, ಆ ಕೇಸನ್ನು ಹಾಕ್ಬಿಡ್ತೇವೆ. ಯಾವ್ಯಾವ ಅಪರಾಧ ಮಾಡಿದರೆ ಆಯಾ ಸೆಕ್ಷನ್ ಅನ್ನ ನಾವು ಅಳವಡಿಸಿ ಆ ಕೋರ್ಟಿಗೆ ಹಾಕ್ತೇವೆ. ಅದು ಕೋರ್ಟ್ನಲ್ಲಿ ಮಕ್ಕಳ ಸ್ನೇಹಿ ನ್ಯಾಯಾಲಯ ಅಂತ ಇರ್ತದೆ, ಅಲ್ಲೇ ಹಿಯರಿಂಗ್ ಎಲ್ಲ ನಡೀತದೆ. ಸುಮ್ಮನೆ ನೀವು ನಿಮ್ಮ ಜೀವನವನ್ನ ಹಾಳು ಮಾಡ್ಕೊಳ್ಬೇಡಿ. ಯಾಕಂತ ಹೇಳಿದ್ರೆ ಈಗ ನೀವು ಈಗ ಓದ್ತಾ ಇದ್ದೀರಾ, ನೆಕ್ಸ್ಟ್ ನಿಮ್ದು ಫ್ಯೂಚರ್ ಜಾಬ್ ಎಲ್ಲ ಇದು ಜಾಬ್ ಎಲ್ಲ ನೀವು ಫೈಂಡ್ ಔಟ್ ಮಾಡ್ಬೇಕಾಗ್ತದೆ. ಆಮೇಲೆ ಯಾಕಂತ ಹೇಳಿದ್ರೆ ಮೊದಲೇ ಪ್ರೈವೇಟ್ ಜಾಬಿಗೆ, ಗೌರ್ಮೆಂಟ್ ಜಾಬಿಗೆ ಆದ್ರೆ ಮಾತ್ರ ಪೊಲೀಸ್ ವೆರಿಫಿಕೇಶನ್ ಆಗ್ತಿತ್ತು. ಈಗ ಪ್ರೈವೇಟ್ ಜಾಬ್ ಮಾಡೋದಾದ್ರೆ ಈವನ್ ಹೋಟೆಲ್ನಲ್ಲಿ ರೂಮ್ ಬಾಯ್ ಕೆಲಸಕ್ಕೂ ವೆರಿಫಿಕೇಶನ್ ಬೇಕು. ನಿಮ್ದು ಒಂದೇ ಹೆಸರು ಪೊಲೀಸ್ ಸ್ಟೇಷನ್ನಲ್ಲಿ ನಿಮ್ದು ಆರೋಪಿ ಸ್ಥಾನದಲ್ಲಿ ಬಂತು ಅಂದ್ರೆ ನಿಮ್ಮ ಭವಿಷ್ಯ ನೀವೇ ಹಾಳು ಮಾಡ್ಕೊಳ್ತೀರಾ. ಓಕೆನಾ? ಆಮೇಲೆ ಈ ಸಾಹೇಬ್ರೆಲ್ಲ ಹೇಳಿದ್ರಲ್ಲ ಡಿ ಎಲ್ ಇದೆಲ್ಲ ಆಯ್ತು.
ಎಲ್ಲ ಹೇಳಿದೆ, ಟ್ರಾಫಿಕ್ ಹೇಳಿದೆ, ಗರ್ಲ್ಸ್ POCSO ಹೇಳಿದೆ.
ಆದಷ್ಟು ನಾನು ಹೇಳುದಂದ್ರೆ ಫೋಕ್ಸೋದಲ್ಲಿ ಮಾತ್ರ, POCSO ಇದರಲ್ಲಿ ಮಾತ್ರ ತುಂಬಾ ಅಂದ್ರೆ ಮೊದಲೇ ಏನಾಗ್ತಿತ್ತು ಹೇಳಿದ್ರೆ, ಒಂದು ಪರಪುರುಷ ಒಂದು ಸ್ತ್ರೀಯ ಮೇಲೆ ಅತ್ಯಾಚಾರ ಮಾಡಿದ್ರೆ ಅದು ನಮ್ದು I P C section ನಲ್ಲಿ ಓನ್ಲಿ ಸೆವೆನ್ ಇಯರ್ಸ್ ಜೈಲ್ ಇತ್ತು, ಸೆವೆನ್ ಇಯರ್ಸ್ ಶಿಕ್ಷೆ ಇತ್ತು. ಈಗ ಇಪ್ಪತ್ತು ವರ್ಷ ಶಿಕ್ಷೆ ಮಾಡಿದ್ದಾರೆ, ಇಪ್ಪತ್ತು ವರ್ಷ ಶಿಕ್ಷೆ ಮಾಡಿದ್ದಾರೆ. ಹಾಗಾಗಿ ನನ್ನ ಕಡೆಯಿಂದ ಪರ್ಸನಲ್ ರಿಕ್ವೆಸ್ಟ್ ನಿಮ್ಮ ಹತ್ರ, ಆ ಸೆಕ್ಷನ್ ಅಡಿ ಯಾವುದೇ ರೀತಿ ಅಪರಾಧ ಆಗದೇ ಇರುವಂತೆ ನಿಮ್ಮ ವಿದ್ಯಾರ್ಥಿ ಜೀವನದಲ್ಲಿ ನೋಡ್ಕೊಳ್ಳಿ ಅಷ್ಟೇ.